ಅಲ್ಲ, ಇಲ್ಲಿ ಏನು ಅನ್ಸುತ್ತೆ ಅದು ಅಕ್ಕಿ
ಶ್ರೀಧರ್ ಅವರು ಆಗಮಿಸ್ತಾರೆ. ಅವರಿಗೆ ನಮ್ಮ ಆಂಜನೇಯ ಟ್ರಸ್ಟ್ ಕಮಿಟಿಯ ಪರವಾಗಿ ಹಾಗೂ ಕುಸ್ತಿ ಕಮಿಟಿಯ ಪರವಾಗಿ ವೇದಿಕೆಗೆ ಆದರದ ಸ್ವಾಗತವನ್ನು ಕೋರ್ತೇವೆ. ದಯಮಾಡಿ ವೇದಿಕೆ ಹತ್ರ ಬರಬೇಕು. ಕೆ ವಿ ಶ್ರೀಧರ್
ಮಂಜು ಹಾಗೂ ರಂಗ ಆಡ್ಸ ಜೊತೆ ನೋಡಪ್ಪ, ಹತ್ತು ನಿಮಿಷ ಅಂತೆ ಅದು ಆಡ್ತಾ ಇನ್ನು ಒಂಬತ್ತು ನಿಮಿಷ ನೋಡಪ್ಪ.
ಬಾ ಬಾ.
ರೆಫ್ಟಿಗಳು ಏನ್ ಹೇಳ್ತಾರೆ ನಾವು ಅದನ್ನೇ ಕೇಳೋದಪ್ಪ. ಒಂಬತ್ತು ನಿಮಿಷ ಅಷ್ಟೇ ನೋಡಪ್ಪ ರೆಫ್ಟಿಗಳು.
ಮಹಿಳಾ ಕುಸ್ತಿ ದಾವಣಗೆರೆ ಡಿಸ್ಟಿಕ್ ಹೊನ್ನಳ್ಳಿಯಲ್ಲಿ ನಡೆಯುತ್ತಿದೆ.
ಕೆಲವೇ ಒಂಬತ್ತು ನಿಮಿಷ. ಮಂಜು ಹಾಗೂ ರಂಗಪ್ಪ ಅವರ ಜೋಡಿ ಒಂಬತ್ತು ನಿಮಿಷ.
ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು, ಕರ್ನಾಟಕದ ವಿಡಿಯೋಗಳನ್ನು ಹಾಕುತ್ತೇನೆ.
ಒಂದ್ ನಿಮಿಷ, ಗೊಂದಲ ಮಾಡ್ಬೇಡ್ರಪ್ಪ, ದಯವಿಟ್ಟು ಗೊಂದಲ ಮಾಡ್ಬೇಡ್ರಿ. ಒಂದು ನಿಮಿಷ. ಏ ಅಣ್ಣ ಮಹೇಶ್, ಸೈಡ್ ಆಗ್ರಪ್ಪ, ಸೈಡ್ ಆಗ್ತಿರಲ್ಲಪ್ಪ. ಇಲ್ಲಿ ಹೆಂಗ್ ಹೋಗ್ಬೇಕು ಹೇಳ್ತಾ ಹೋಗ್ರಿ.
ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಕನ್ನಡಿಗರೇ.
ಏ ಸೈಡ್ ಸೈಡ್
ಧರ್ಮಣ ಸ್ವಲ್ಪ ಆ ಕಡೆ ನೋಡು.
ನಾನು ನಿಮ್ಮ ಕನ್ನಡಿಗ
ತಮ್ಮ ಬರು
ಕನ್ನಡಿಗ.
ಕುತ್ಕೊಳ್ಳ ಬೀರ, ಕುತ್ಕೊಳ್ಳ. ಒಂದ್ಸರಿ ಹೇಳಿದ್ಮೇಲೆ ಕುತ್ಕೋಬೇಕು ಬೀರ, ಕುತ್ಕ.
ಜೈ ಶ್ರೀರಾಮ್.
ಹೊಡಿರಪ್ಪ, ಅಲ್ಲಿಗೆ ಹೊಡಿರ ತಮ್ಮ. ಎರಡು ಬಟ್ಟೆ ಎರಡು ಬಟ್ಟೆ ಅಲ್ಲಿಗೆ ಹೊಡಿರ, ಅಲ್ಲಿಗೆ ಹೊಡಿರಪ್ಪ, ಏ ಹೊಡಿರಪ್ಪ.
ಜಿದ್ದಾಜಿದ್ದಿನ ಕುಸ್ತಿ ಹೊನ್ನಳ್ಳಿಯಲ್ಲಿ ನಡೆಯುತ್ತಿದ್ದು, ಎಲ್ಲರೂ ಯೂಟ್ಯೂಬ್
ವಿಜೇತರಿಗೆ, ಮಹಿಳಾ
ನೋಡಪ್ಪ, ನೋಡಪ್ಪ,
ಚಾನಲ್
ಕುಸ್ತಿಪಟುಗಳಿಗೆ ನಮ್ಮ
ಹೆಣ್ಮಕ್ಳಿಗೆ
ಸಬ್ಸ್ಕ್ರೈಬ್
ಆಂಜನೇಯ
ತುಂಬ
ಮಾಡಿ.
ಕಮಿಟಿಯ ಪರವಾಗಿ ಧನ್ಯವಾದಗಳು.
ಸರ್ಕಾರ ಮನೆ ಹತ್ರ ಹೋಗು.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಹಾಕುತ್ತೇನೆ.
ಎಲ್ಲಿ ಕಾಲ್ ಕಾಲ್ ಹೋಗ್ಬೇಕು. ಸರ್ಕಾರ ಸರ್ಕಾರ ಸರ್ಕಾರ. ದಯವಿಟ್ಟು ಸಾರ್ವಜನಿಕರು ಏನು ಎಷ್ಟು ಬೇಗ ಕ್ಲೀನಾಗಿ ಸಾರ್ವಜನಿಕರು ಸಹಕಾರ ಮಾಡ್ತಾರೆ ಅಷ್ಟೇ ಕ್ಲೀನಾಗಿ ಕುಸ್ತಿ ಆಡ್ತಾರೆ. ಸಹಕಾರ ಮಾಡಿದ್ರೆ ನಿಮಗೆ ಆಂಜನೇಯ ಶ್ರಮೆ ವತಿಯಿಂದ ತುಂಬಾ ಹೃದಯ ಧನ್ಯವಾದಗಳು ಹೇಳ್ತೀನಿ. ಸಮಾಧಾನ ಇದ್ರೆ ನೀವು ಏನೋ ಅರ್ಥ ಅಷ್ಟೇ.
ಕಿರಣ್ ಜಾಧವ್ ಮತ್ತು ಗುಲ್ಬರ್ಗ ಸಿದ್ದಪ್ಪ ಅವರ ನಡುವೆ ಹಣಾಹಣಿ ಕುಸ್ತಿ.
ಏನಪ್ಪ ನೀನೇನಪ್ಪ ಸರಿಯಾ?
ಹರಿಹರ ಹರಿಹರ ಪರಶು ಮತ್ತು ಇನ್ನೊಬ್ರು.
ಆ ನೋಡಪ್ಪ, ನಮ್ಮ ಹೊನ್ನಾಳಿಯ ಬಾಳಕ ಕೃಷ್ಣಪ್ಪ ಅವರು ಸಾವಿರದ ಐದು ನೂರು ರೂಪಾಯಿ ಒಂದು ಬೇಸಿನ ಪರ್ಸಿ ಪಕ್ಕಿ ಹೋಗೋದ್ ನೋಡ್ರಪ್ಪ. ಐದು ನೂರು ರೂಪಾಯಿ ಒಂದು ಬೇಸಿನ್ ಪರ್ಸಿ ಪಕ್ಕಿ ಹೋಗೋದ್ ನೋಡ್ರಪ್ಪ. ನಮ್ಮ ಬಾಳೆಕಾಯಿ ಕೃಷ್ಣಣ್ಣನವರು ಹೊನ್ನಾಳಿಯ ಬಾಳೆಕಾಯಿ ವ್ಯಾಪಾರಿಗಳಾದಂತಹ ಬಾಳೆಕಾಯಿ ಕೃಷ್ಣಣ್ಣ ಅವರ ಒಂದು ಬೇಸಿನ್ ಐದು ರೂಪಾಯಿ ಪರ್ಸಿ ಪಕ್ಕಿ ನೋಡ್ರಪ್ಪ.
ಅಧ್ಯಕ್ಷ ಅಧ್ಯಕ್ಷ ಏ ಎಷ್ಟಪ್ಪ ಪೈಲೆ ಮಂಜು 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 ಏ ಈ ಹಿಂದ್ ನೋಡಪ್ಪ, ಇಲ್ಲಿ ಬಸಟಿ ಬಿಡ. ಬಸಟಿ ಒಂದ್ ನಿಮಿಷ ಕುಸ್ತಿ ಬಿಡ ಸುಮ್ಮನಪ್ಪ.
ಆಟ ಆಡೋದ್ ಕಡೆ ಕೆಲಸ ಮಾಡಿಸ್ಬೇಡ್ರಿ, ಅಲ್ಲಿ ಆಟ ಆಡ್ತಾರೆ.
ಕೆಲವೇ ಏಳು ನಿಮಿಷಗಳು ಮಾತ್ರ ಅವಕಾಶ. ಏಳು ನಿಮಿಷಗಳು ಮಂಜು ನೋಡಪ್ಪ. ಪರಮೇಶ್ ಪೈಸೆ ದುಡ್ಡು ಅದು ಎಷ್ಟ ನೋಡಪ್ಪ, ಬೆಕ್ಕಲ ಆಗ್ಬಾರ್ದು ನೋಡಪ್ಪ. ಮಂಜು ಹಾಗೂ ರಂಗ ಆಸಾರಿ ಏಳು ನಿಮಿಷ ಟೈಮ್ ನೋಡಪ್ಪ, ಏಳು ನಿಮಿಷ. ಪರ್ಸಿ ಬಾಕಿ ಬೆಕ್ಕಲ ನೋಡಪ್ಪ. ಪರಮೇಶ್
ಇಡ್ಲಿ ಗಾಡಿ ಮಂಜಣ್ಣ ಆರಾಮಾಗಿರೋರು ಕರ್ಕೊಂಡ್ಬಂದು ಕುಂದ್ರಿಸು.
ಎದ್ದು ಮುಟ್ಕೊಂಡಪ್ಪ ಪೈಲಂದ್ರೆ ಸುಮ್ಮನೆ ಆಡ್ತಾ ಆಡ್ತಾ ಅಂತೀರಲ್ಲಪ್ಪ. ಮುಟ್ಕೊಂಡ್ರೆ ಪರ್ಸಿ ಬಗ್ಗೆ ಮುಟ್ಟಕಲ್ಲ ಏನಾಗೈತೆ? ಹಾ, ಸುಮ್ಮನೆ ನಾ ಆಡ್ತೀನಿ ನಾ ಆಡ್ತೀನಿ ಅಂತೀರ.
ಸುಮ್ಮನೆ ಏನಿಲ್ಲ.
ಕಿಟ್ಟಿಗಡಿ ಮಂಜಣ್ಣ ವೇದಿಕೆ ಮೇಲೆ ಸಲ್ಲಿಸತಕ್ಕಂತ
ಪೈಲ್ವಾನ್ರು ಜೊತೆ ಆಗ್ಲಿದ್ದಾಗ ಜೊತೆ ಆಗ್ಲಿ ಅಂತೀರಿ, ಪರ್ಸಿ ಪೈಕಿ ಹೋಗಾಯ್ತಿ, ದುಡ್ಡಿಗೋಸ್ಕರ ಆಡ್ಬಾಡ್ರಿ, ನಮ್ ದಗಿ ಮಿಗಿ ತೋರ್ಸ್ರಿ. ಕುಸ್ತಿ ಚೆನ್ನಾಗ್ ಆಡಿದ್ರೆ ಆಮೇಲೆ ದೊಡ್ಡ ಕುಸ್ತಿ ಆಡಿಸ್ತೇವೆ.
ಮಂಜು ರಂಗಪ್ಪ ಏನಪ್ಪ ನಿಂದು? ಆರು ನಿಮಿಷ ನೋಡಪ್ಪ, ಆರೇ ನಿಮಿಷ ಅಷ್ಟೇ, ಓನ್ಲಿ ಆರು ನಿಮಿಷ. ವರ್ಷ ವರ್ಷ ಆರು ನಿಮಿಷ ನೋಡಪ್ಪ. ಮಂಜು ಹಾಗೂ ರಂಗಪ್ಪ ಅಂತ ನೋಡಿ ಆರು ನಿಮಿಷ.
ತೀರ್ಪುಗಾರರ ತೀರ್ಮಾನವೇ ಅಂತಿಮ. ಅಖಾಡದ ಒಳಗಡೆ ನಡೆಯುವ ಕುಸ್ತಿಯ ತೀರ್ಮಾನಗಳಿಗೆ ತೀರ್ಪುಗಾರರ ತೀರ್ಮಾನವೇ ಅಂತಿಮ, ಅಂತಿಮ, ಅಂತಿಮ.
ಒಂಟಿ ಹೊಡಿಬೇಡ್ರಿ ಕಲ್ಲಾಗೆ ಹೋಗ್ತೀವಿ.
ಆ ಕೃಷ್ಣಣ್ಣ ಹೋಗ್ಬೇಕು.
ದಯಮಾಡಿ ಯಾರಿಗೂ ಅಪ್ಲೋಡ್ ಮಾಡ್ಬಾರ್ದಪ್ಪ, ದಯವಿಟ್ಟು ಫೋರ್ಸ್ ಮಾಡ್ಬಾರ್ರಿ ಯಾರಿಗೂ, ಅರ್ಥ ಮಾಡ್ಕೊಂಡ್ರಿ.
ಕೊಡು ಕೊಡು ಪರಮೇಶಣ್ಣ, ಪರಮೇಶಣ್ಣ.
ಏ ವರ್ಷಪ್ಪ ಹಿಂದೆ ಬಾಡಿ ವರ್ಷಪ್ಪ, ಹಿಂದ್ ಬೆನ್ನ ವರ್ಷಪ್ಪ, ಬೆನ್ ಕ್ಲೀನ್ ವರ್ಷಪ್ಪ. ಕುಸ್ತಿ ಆಟ ಇದು ಮಾಡೋದು ಸರ್, ವರ್ಷ ಕ್ಲೀನ್ ವರ್ಷ.
ಐದುನೂರು ರೂಪಾಯಿ ಒಂದು ಬೇಸಿನ ಪರಿಚಯ ಕೊಡಿದಂತ ಗೌಡ್ರೆ, ಗೌಡ್ರೆ ಆ ಕಡೆ ಐದುನೂರು ರೂಪಾಯಿ ಒಂದು ಬೇಸಿನ ಪರಿಚಯಕ್ಕೆ ಹೋಗೋದ್ ನೋಡೋಣ. ಬಾಳೆಕಾಯಿ ಕೃಷ್ಣಪ್ಪ ಹೊನ್ನಾಳಿ ಅವರು ಸಾಧಿಸ್ತಾರೆ.
ಏನಪ್ಪ ಅದು ಸಿದ್ದಪ್ಪ ಯಜಮಾನ್ರಿ, ಸಿದ್ದಪ್ಪನ
ಆ ಕುಸ್ತಿ ಹೋಗ್ತಾ ಇದ್ ನೋಡ್ರಪ್ಪ. ಧನ್ಯವಾದಗಳು ಕೃಷ್ಣಣ್ಣ ಅವರಿಗೆ, ಪರಮೇಶ್ವರಣ್ಣ ಅವರಿಗೆ, ಪೈಲ್ವಾನರಿಗೆ.
ಆರು ಸಾವಿರ. ಸಿದ್ದಪ್ಪ ಕರ್ಕೊಂಬರ ಜೋಡಿ ಆರು ಸಾವಿರ. ಸಿದ್ದಪ್ಪ ಕರ್ಕೊಂಬರ ಜೋಡಿ ಆರು ಸಾವಿರ ನೋಡಪ್ಪ. ಬೆಕ್ಕದ ಹೋಗ್ಬೋದು, ನೀವು ಹೊರ ಹೋಗ್ಬೇಕು. ಆರು ಸಾವಿರ ನೋಡಪ್ಪ, ಸಿದ್ದಪ್ಪ ಕರ್ಕೊಂಬರ ಜೋಡಿ ಆರು ಸಾವಿರ, ಆರು ಸಾವಿರ. ಪೌಡ್ರ ಏ ತಮ್ಮ, ಏ ಆಡ.
ಏ ಬೇಡ ಬೇಡ, ಏನು ಬೇಡ, ಈ ಪರ್ಮಿಷನ್ ದಯಮಾಡಿ ಬೇಡ, ಬೇರೆ ಆಡ್ತೀರಿ. ಚಂದ್ರಣ್ಣ ಪರಮೇಶ್ವರಣ್ಣ ಡಿಸೈಡ್ ಮಾಡ್ಬೇಕು.
ನಾನು ಕುಸ್ತಿ ಬಂದಿದ್ದೆ, ಕಾಲ್ ಬ್ಯಾನೆ ಆಗೈತಿ.
ಶಾಂತ ಅಣ್ಣವ್ರು ಯಾಕ ತಣ್ಣಗಾದ್ರು? ಶಾಂತ ಹೋಗ್ಬೇಡ ಮರ, ಬಾ ಮರ ಈ ಕಡೆಗೆ.
ಏನಪ್ಪ ಅದು? ಯಾರಿಗೆ? ಅವನಿಗ ಹತ್ತಂತಾಳಪ್ಪ, ಕರಿಯಪ್ಪ ಹತ್ತಪ್ಪ.
ಕೆ ವಿ ಶ್ರೀಧರ
ಏ ದಯವಿಟ್ಟು ಸಾರ್ವಜನಿಕರು ಸುಮ್ಮನೆ ನೋಡ್ರಪ್ಪ, ನೀವೇನು ಮಾತಾಡ್ಬೇಡ್ರಪ್ಪ, ಕೈ ಮುಗಿತಾನೆ.
ಶ್ರೀಧರ ಪುರಸಭೆ ಅಧ್ಯಕ್ಷರು, ಮಾಜಿ ಅಧ್ಯಕ್ಷ ಏನೋ ಮಾತಾಡ್ಕೆ ಬರ್ರಿ, ವೇದಿಕೆ ಹತ್ರ ಕರೀತಾರೆ.
ಗೊಂದಲ ಮಾಡ್ಬೇಡ್ರಿ, ಗೊಂದಲ ಮಾಡ್ಬೇಡ್ರಿ, ದಯವಿಟ್ಟು ಕೈ ಮುಗಿದು ಗೊಂದಲ ಮಾಡ್ಬೇಡ್ರಿ.
ಕೆಳಗೆ ಮನೆ ರಾಜಣ್ಣ ಕರೀತಾರೆ, ದಯಮಾಡಿ ಬರ್ಬೇಕು.
ಯಾಕೆಂದ್ರೆ ದೊಡ್ಡ ದೊಡ್ಡ ಪೈಲ್ವಾನ್ರು ಒಬ್ಬರ ಪರ ಮಾತಾಡಂಗೆ ಒಬ್ಬರ ಪರ ಮಾತಾಡ್ಬೇಡ್ರಿ ದಯವಿಟ್ಟು.
ಕೆಳಗೆ ಮನೆ ರಾಜಣ್ಣ ಕರೀತಾರೆ, ಬರ್ರಿ. ಕುಮಾರ ನೀವು ಇಬ್ರು ಬರ್ರಿ.
ಏ ಎಷ್ಟಪ್ಪ ಕಾಲಾವಕಾಶ? ನೀವ್ ಏನ್ ಹೇಳ್ತೀರ ಅದನ್ನ ಅಷ್ಟೇ. ಮೂರು ನಿಮಿಷ, ಹಾ ಮೂರು ನಿಮಿಷ ನೋಡಪ್ಪ.
ಹಿರೇಕಲ್ ಮಠದ ಉಪನ್ಯಾಸಕರಾದಂತಹ
ರಂಗಪ್ಪ ಮಂಜು ಆಸು ಮೂರು ನಿಮಿಷ.
ಡಿಗ್ರಿ ಕಾಲೇಜಿನ ಲೆಕ್ಚರ್ ಆದಂತಹ ಹಳದಪ್ಪನವರು ವೇದಿಕೆ ಹತ್ರ ಬರಬೇಕು.
ಆರು ಸಾವಿರ,
ಅವರಿಗೆ ನಮ್ಮ ಆಂಜನೇಯ ಟ್ರಸ್ಟ್ ಕಮಿಟಿಯ ಪರವಾಗಿ ಹಾಗೂ ಕುಸ್ತಿ ಕಮಿಟಿಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಆರು ಸಾವಿರ ಅವ್ರು ಹೇಳೋಂಗಿಲ್ಲ, ಆರು ಸಾವಿರ ಕೊಟ್ಟು ಕಮಿಟಿ ಆಗ್ಲಿ. ಹಾ ನೀನ್ ನೋಡಪ್ಪ ಮೂರು ನಿಮಿಷ ನೋಡಪ್ಪ, ಇದ್ದಾರಿಗಿಲ್ಲ ಕಾಲಾವಕಾಶ ನಿನ್ನ ಮೂರು ನಿಮಿಷ.
ಡಿಗ್ರಿ ಕಾಲೇಜಿನ ಉಪನ್ಯಾಸಕರಾದಂತಹ ಹಿರೇಕಲ್ಮಠದ ಹಳದಪ್ಪನವರು ವೇದಿಕೆ ಹತ್ರ ಬರಬೇಕು. ಅವರಿಗೆ ನಮ್ಮ ಆಂಜನೇಯ ಟ್ರಸ್ಟ್ ಕಮಿಟಿಯ ಪರವಾಗಿ, ಕುಸ್ತಿ ಕಮಿಟಿಯ ಪರವಾಗಿ ಒಂದು ವೇದಿಕೆಗೆ ಆಧಾರದ ಸ್ವಾಗತವನ್ನು ಕೋರ್ತೇವೆ.
ಮಂಜಾನ ನೋಡು, ನೀವು ಏನ್ ಹೇಳ್ತೀರ ಅದನ್ನ ನಾವು ಅಷ್ಟೇ ಮಾತಾಡ್ತಾವಪ್ಪ.
ದಯಮಾಡಿ ಅಖಾಡದ ಒಳಗಡೆ ಬರಬೇಕು. ಸ್ವಾಗತ ಸುಸ್ವಾಗತ ಹಳದಪ್ಪ ಉಪನ್ಯಾಸಕರಿಗೆ.
ನೀವ್ ಏನ್ ವ್ಯಕ್ತಿಗಳು ಏನ್ ತೀರ್ಮಾನ ಅಂದ್ರೆ ಅದೇ ತೀರ್ಮಾನ. ಕಮಿಟಿಯ ತೀರ್ಮಾನವೇ ಅಂತಿಮ ತೀರ್ಮಾನ, ವ್ಯಕ್ತಿಗಳ ತೀರ್ಮಾನವೇ ಅಂತಿಮ. ಯಾರು ಹೊರಗಿನವರು ಗೊಂದಲ ಮಾಡಬೇಡ್ರಿ ದಯವಿಟ್ಟು.
ಈಗ ರೇಮ್
ಕಾಲಾವಕಾಶ ನಿನ್ನ ಬಹಳ ಇದೆ, ಆಡ್ತವೆ.
ರೇಮ್ ಅವರು ಇಂಗ್ಲಿಷ್ ಮಾತಾಡಬೇಕು ಈ ಪಟ್ಟೆ.
ನೀವು ಇಂಗ್ಲಿಷ್ ಬರಲ್ಲಪ್ಪ, ಕನ್ನಡ ಬರ್ತದೆ.